ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತು ನಾನು ಈ ಒಂದು ವಿಡಿಯೋನ ವ್ಲಾಗು ಅಂತ ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಆಲ್ರೆಡಿ ಬಂದು ಇವತ್ತು ನೈಟೇ ಆಗೋಗಿದೆ. ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕಾರಣ ಏನು ಅಂತ ತಿಳಿಸ್ಕೊಡ್ತೀನಿ. ತುಂಬ ಮೈಂಡ್ ತುಂಬ ಡಿಸ್ಟರ್ಬ್ ಆಗಿಬಿಟ್ಟಿದೆ, ಮನಸ್ಸಿಗೆ ಯಾಕೋ ಸಮಾಧಾನ ಅನ್ನಿಸ್ತಾ ಇಲ್ಲ, ಮಾತಾಡೋಕ್ಕೂ ಒಂಥರ ಬೇಜಾರು, ಏನೋ ಒಂಥರ ತುಂಬ ಇರಿಟೇಷನ್ ಆದಂಗೆ ಆಗ್ತಾಯಿದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕೋ ತುಂಬ ಬೇಜಾರು ಅನ್ನಿಸ್ತಾಯಿತ್ತು, ಹಾಗಾಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಈ ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ಬರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಮೊದಲನೇದಾಗಿ ಒಂದಿಷ್ಟು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತ. ಏನಪ್ಪ ಅಂತಂದರೆ, ಜನಗಳು ಹೆಂಗಿದ್ದಾರೆ ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಎಂತೆಂಥದ್ದೋ ಯಾರ್ಯಾರ್ದೋ ತಲೆ ಒಡೆದು ಎಷ್ಟೆಷ್ಟೋ ಸಂಪಾದನೆ ಮಾಡಿ ಎಂತೆಂಥವೋ ಬಿಲ್ಡಿಂಗ್ ಕಟ್ಕೊಂಡಿರೋರಿಗೆಲ್ಲ ಏನೂ ಅನ್ನಲ್ಲ, ಅವ್ರುಗಳ ಜೊತೆ ಎಲ್ಲ ಖುಷಿಯಾಗಿರ್ತಾರೆ, ಅವ್ರುಗಳ ಜೊತೆ ಎಲ್ಲ ಚೆನ್ನಾಗಿರ್ತಾರೆ. ಬಟ್ ನಾವಿವಾಗ ಜಸ್ಟ್ ಒಂದು ಆಲ್ಟ್ರೇಷನ್ ಮಾಡಿಸ್ತಾ ಇರೋದನ್ನೇ ಜನಗಳಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಆ ವಿಷಯಕ್ಕೇನು ಬೇಜಾರಾಗಿಲ್ಲ, ಬೇಜಾರೇ ಬೇರೆ ವಿಷಯಕ್ಕಾಗಿದೆ. ಬಟ್ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು ಈ ಜನಗಳು ಹೆಂಗಿದ್ದಾರೆ ಅಂತಂದರೆ ಫ್ರೆಂಡ್ಸ್, ಹೊರಗಡೆ ಏನಪ್ಪ ನನಗಿರಲಿ, ನಾನು ಗೊತ್ತು ನಿಮಗೆ ರೆಗ್ಯುಲರಾಗಿ ನಾನು ಹೊರಗಡೆ ಎಲ್ಲೂ ಹೋಗಲ್ಲ. ಸಾರಿ ಡಿಸ್ಟರ್ಬ್ ಆಗಿದ್ದಕ್ಕೆ. ಗೊತ್ತು, ಹೊರಗಡೆ ಎಲ್ಲೂ ಹೋಗಲ್ಲ. ನನಗೆ ಜಾಸ್ತಿ ನಾನು ಏನಿದ್ದೀನಲ್ಲ ಒಂದು ಸರ್ಕಲ್ಲು, ಆ ಸರ್ಕಲಲ್ಲಿ ನನಗೆ ಅಷ್ಟು ಮೈಂಡ್ ಫ್ರೀ ಮಾಡುವಂಥ ಜನಗಳಿಲ್ಲ. ಹಂಗಾಗಿ ನಾನು ಜಾಸ್ತಿ ಹೊರಗಡೆ ಹೋಗಲ್ಲ, ಅಕ್ಕಪಕ್ಕದ ಮನೆಯವ್ರ ಜೊತೆ ಜಾಸ್ತಿ ಮಾತಾಡೋ ತೀರಾ ಕಡಿಮೆ. ನಾನಿಲ್ಲಿ ಅಕ್ಕಪಕ್ಕದ ಮನೆಯವ್ರ ಜೊತೆ ಮಾತಾಡೋದು. ಒಂದು ಇಷ್ಟು ಜನ ಅಂತ ಒಂದು ಸರ್ಕಲ್ ಹಾಕ್ಕೊಂಡಿದ್ದೀನಿ ಅವ್ರ ಜೊತೆ. ಅಲ್ಲಿಗೂ ನಾನು ರೆಗ್ಯುಲರಾಗಿ ನನಗೆ ಬೇಜಾರಾದಾಗೆಲ್ಲ ಹೋಗೋಣ, ಕೂತ್ಕೊಂಡು ಮಾತಾಡೋಣ, ಕಷ್ಟ ಸುಖ ಹಂಚ್ಕೊಳ್ಳೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತೆಲ್ಲ ಅಂದ್ಕೊಳ್ಳೋದೇ ಇಲ್ಲ ನಾನು. ನನಗೆ ನನ್ನ ಮನೆ ಆಯಿತು, ನನ್ನ ಮನೆ ಕೆಲಸ ಆಯಿತು, ಅದು ಬಿಟ್ಟರೆ ತುಂಬ ತೀರಾ ಖುಷಿಯಾದಾಗಲಿ ಬೋರಾದಾಗಲಿ ರೀಲ್ಸ್ಗಳು ಮಾಡ್ಕೋತೀನಿ. ಅದನ್ನು ಬಿಟ್ಟರೆ ಇನ್ನು ನನಗೆ ಈ ವ್ಲಾಗ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತೇ ಇರುತ್ತೆ. ನಾನು ಮನೇಲಿ ಇದ್ದಷ್ಟೊತ್ತು ಯಾವಾಗಲೂ ಬ್ಯುಸಿಯಾಗೇ ಇರ್ತೀನಿ. ಏನೇನಾದರೂ ಕೆಲಸ ಇಲ್ಲ ಅಂತಂದರೂ ಸರಿ, ಏನಾದರೂ ಹುಡಿಕೊಂಡು ಹುಡಿಕೊಂಡಾದರೂ ನಾನು ಕೆಲಸನ ಮಾಡ್ತೀನಿ. ನನ್ನ ಒಂದು ಟೈಮ್ ಏನಿದೆ ಅದನ್ನು ಯಾವಾಗಲೂ ಬ್ಯುಸಿ ಶೆಡ್ಯೂಲಲ್ಲೇ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಪ್ಪ ಅಂತಂದರೆ ನಾವು ಎಷ್ಟು ಫ್ರೀ ಇರ್ತೀವೋ ಅಷ್ಟು ನಮಗೆ ಆ ಕಡೆ ಈ ಕಡೆ ಯೋಚನೆಗಳು ಬರೋದು, ಅದ್ರ ಬಗ್ಗೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋದು, ಇದೆಲ್ಲ ತಲೆಗೊಟ್ಟೋಗುತ್ತೆ. ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನನಗೆ ಬೇರೆಯವ್ರ ಮನೆ ವಿಷಯಗಳನ್ನ ತಿಳ್ಕೊಬೇಕು, ಅವ್ರೇನು ಮಾಡ್ತಿದ್ದಾರೆ, ಇವ್ರೇನು ಮಾಡ್ತಿದ್ದಾರೆ, ಅವ್ರ ಮನೇಲಿ ಏನಾಗ್ತಾಯಿದೆ, ಇವ್ರ ಮನೇಲಿ ಏನಾಗ್ತಾಯಿದೆ, ಇದನ್ನೆಲ್ಲ ತಿಳ್ಕೊಬೇಕು, ಮಾಡಬೇಕು ಅನ್ನೋ ಅಂಥ ಒಂದು ಕ್ಯೂರಿಯಾಸಿಟಿ ಕೂಡ ಖಂಡಿತವಾಗ್ಲೂ ಇಲ್ಲ. ನನಗೆ ನನ್ನದೇ ಆದಂಥ ಸಾವಿರಾರು ಪ್ರಾಬ್ಲಮ್ಸ್ಗಳಿದೆ, ನನ್ನದೇ ಆದಂಥ ಸಾವಿರಾರು ಟೆನ್ಷನ್ಸ್ಗಳಿವೆ. ನನ್ನ ಗಂಡ, ಮನೆ, ಮಕ್ಕಳು, ಸಂಸಾರ, ಮನೆ ಕೆಲಸ, ಇದರಲ್ಲೇ ನನಗೆ ಟೈಮ್ ಸಾಕಾಗೋದಿಲ್ಲ. ನನಗೆ ಸಾಕಾದರೂ ಕೂಡ ನಾನು ಸಾಕಾಗದೇ ಇರೋ ರೀತಿಯಲ್ಲೇ ನನ್ನ ಒಂದು ಶೆಡ್ಯೂಲ್ನ ಇಟ್ಕೋತೀನಿ. ಅದು ಮಾಡಬೇಕು, ಇದು ಮಾಡಬೇಕು ಅಂತ ನೋಡ್ತಿರ್ತೀರ. ನಾನು ಎಲ್ಲೂ ಹೋಗಲ್ಲ ಫ್ರೆಂಡ್ಸ್. ನಾನು ಅಕ್ಕಪಕ್ಕದ ಮನೆ ಹತ್ರ ಕೂತ್ಕೊಳ್ಳೋದು, ಮಾತಾಡೋದು, ಇದೆಲ್ಲ ಏನೂ ಮಾಡಲ್ಲ. ನನಗೆ ನನ್ನ ಮನೆ ಆಯಿತು, ನನ್ನ ಮನೆ ಕೆಲಸ ಆಯಿತು. ಅದನ್ನು ಬಿಟ್ಟರೆ ನನ್ನ ಕಷ್ಟ ಸುಖನ ಶೇರ್ ಮಾಡ್ಕೊಳ್ಳೋದಕ್ಕೆ ಗೊತ್ತೇ ಇದೆ, ನನ್ನ ಫ್ಯಾಮಿಲಿ ಯಾವಾಗಲೂ ನನ್ನ ಜೊತೆ ಇರುತ್ತೆ, ಅಷ್ಟೇ ಸಾಕು ನನಗೆ. ನಾನು ಆದಷ್ಟು ನನ್ನ ಫ್ಯಾಮಿಲಿ ಜೊತೆ ಅಷ್ಟೇ ನನ್ನ ಒಂದು ಏನಂತಾರೆ, ನನ್ನ ಒಂದು ಎಲ್ಲ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ನಾನು ಹೇಳಿದ್ನಲ್ಲ, ಈ ಒಂದು ಸರ್ಕಲಲ್ಲಿ ನನಗೆ ಒಂದಿಷ್ಟು ಜನ ಅಂತ ಒಂದು ಸರ್ಕಲ್ ಹಾಕ್ಕೊಂಡಿದ್ದೀನಿ. ಅವರು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರ ಜೊತೆಲೆಲ್ಲ ಖುಷಿ ಖುಷಿಯಾಗಿ ಮಾತಾಡ್ತೀನಿ. ಅವ್ರು ಸಿಕ್ಕಿದ್ರೆ ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ ನಂಗೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಅಷ್ಟೊತ್ತು ಕುತ್ಕೊಂಡು ಮಾತಾಡ್ಬಿಡ್ತೀನಿ. ಬಟ್ ಕುತ್ಕೊಂಡು ಮಾತಾಡೋದಕ್ಕೆ ಅಂತಲೇ ಸಿಗೋದಿಲ್ಲ, ಸಿಕ್ಕಿದಾಗ ಮಾತ್ರ ಮಾತಾಡ್ಕೋತೀನಿ. ಅದು ನನಗೆ ಗೊತ್ತಿಲ್ಲ ಯಾಕೆ ಅಂತ, ನನ್ನ ಒಂದು ಮೈಂಡ್ ಸೆಟ್ಟೇ ಹಂಗಿದೆ. ನನಗೆ ಹಂಗೆಲ್ಲ ಮಾತಾಡಬೇಕು, ಕೂತ್ಕೋಬೇಕು, ಅವ್ರ ಬಗ್ಗೆ ಇವ್ರ ಬಗ್ಗೆ ತಿಳ್ಕೊಬೇಕು, ಡಿಸ್ಕಸ್ ಮಾಡಬೇಕು, ಇದೆಲ್ಲ ನಿಜವಾಗ್ಲೂ ಇಷ್ಟನೇ ಆಗೋದಿಲ್ಲ. ಹೋಗಲಿ, ಅದನ್ನು ಬಿಡಿ. ಈ ಒಂದು ಮನೆ ರೆಡಿ ಮಾಡಿಸ್ತಾ ಇರೋದಕ್ಕೆ ನಾ ಆಗಲೇ ಹೇಳಿ ಟಾಪಿಕ್ ಬಂದೇನೆ ಇದು. ನಾನು ಹೊರಗಡೆ ಹೋಗಲ್ಲ, ಹಂಗಾಗಿ ಅಷ್ಟಾಗಿ ವಿಷಯಗಳು ನನಗೆ ಗೊತ್ತಾಗಲ್ಲ. ಹಸ್ಬೆಂಡ್ಗೆ, ನಿನಗೇನಪ್ಪ, ನಿನಗೆ ಮಕ್ಳುಗಳನ್ನ ಅಂತಂಥ ಸ್ಕೂಲ್ಗಳಲ್ಲಿ ಓದಿಸ್ತಿದ್ಯಾ, ಮನೆ ನೋಡಿದ್ರೆ ಹಿಂಗೆ ಮಾಡಿಸ್ತಿದ್ಯಾ, ಮನೆಗೆ ಐಟಮ್ಸ್ ಎಲ್ಲನೂ ಅಷ್ಟು ಚೆನ್ನಾಗಿ ತತ್ತೀಯಾ, ಅಷ್ಟು ಕಾಸ್ಟ್ಲಿ ತತ್ತೀಯಾ, ಎಲ್ಲಿಂದ ತತ್ತೀಯಾ? ನಾನು ನಿಮ್ಮೆಲ್ರಿಗೂ ಹೇಳೋದು, ನೀವೇನಾದರೂ ಕೊಡ್ತೀರಾ, ನೀವೇನಾದರೂ ಮಾಡ್ತಿದ್ದೀರಾ? ಇಲ್ಲ ಅಂತಂದರೆ ನಿಮ್ಮ ಹತ್ರ ಏನಾದರೂ ಬಂದು ಕೇಳ್ತಿದ್ದೀವಾ? ಇಲ್ಲ ಅಂತಂದರೆ ನೀವೇನಾದರೂ ತಂದು ನಮ್ಮ ಮನೆಗೆ ಕೊಡ್ತೀರಾ? ಏನಿಲ್ಲ ಅಲ್ವಾ? ಕಷ್ಟನೋ ಸುಖನೋ ಹೌದು ಚೆನ್ನಾಗಿದ್ದೀವಿ, ಒಂದು ಅಲ್ಲಿಗೆ ಮಟ್ಟ ಇಲ್ಲ ಅಂತಂದರೂ ತಕ್ಕ ಮಟ್ಟಿಗೆ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಚೆನ್ನಾಗಿ ಬದುಕಬೇಕು, ಬಾಳಬೇಕು. ಮಕ್ಳುಗಳನ್ನ ಚೆನ್ನಾಗಿ ಚೆನ್ನಾಗಿ ಒಂದು ಎಜುಕೇಷನ್, ಇವಾಗ ಇರೋದೇ ಕಾಂಪಿಟೇಷನು ಮಕ್ಳ ಮೇಲೆ, ಎಜುಕೇಷನ್ ಮೇಲೆ. ಅದನ್ನು ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಒಂದು ಕಾಂಪಿಟೇಷನಲ್ಲಿ ನಮ್ಮ ಮಕ್ಳುಗಳು ಇರಬೇಕು ಅಂತ ಒಂದು ಆಸೆ ಇದೆ, ತಪ್ಪಾ? ಹಾಗೆ ಇನ್ನೇನು ನಾವೇನು ಬಿಲ್ಡಿಂಗ್ ಕಟ್ತಾ ಇಲ್ಲ, ಇರೋ ಮನೇನ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊತಾ ಇದ್ದೀವಿ ಅಷ್ಟೇ. ಅದನ್ನೂ ನೋಡಿ ಸಹಿಸ್ಕೊಳಕ್ಕಾಗಲ್ಲ ನಿಮಗೆ, ಅದಕ್ಕೂ ಮಾತಾಡ್ತೀರ, ಅದನ್ನೂ ಅಂತೀರ, ಆ ಕ್ವಾಲಿಟಿ ತಂದಾಕಿದ್ಯಾ, ಈ ಕ್ವಾಲಿಟಿ ತಂದಾಕಿದ್ಯಾ, ಎಲ್ಲನೂ ಒಳ್ಳೆ ಕ್ವಾಲಿಟಿಲೇ ತಂದಾಕ್ತಿದ್ಯಾ, ಎಲ್ಲನೂ ಒಂದು ಹೈ ಪ್ರೈಸಲ್ಲೇ ತಂದಾಕ್ತಿದ್ಯಾ. ಹೌದು, ಇವಾಗ ರೆಡಿ ಮಾಡಿಸ್ಕೊತಾ ಇದ್ದೀವಿ ನಾವು. ರೆಡಿ ಮಾಡಿಸ್ಕೋಬೇಕಾದ್ರೆ ನಮ್ಮ ಮನಸ್ಸಿಗೆ ಒಂದು ಖುಷಿ ಆಗಬೇಕು, ನಮ್ಮ ಮನಸ್ಸಿಗೆ ಇಷ್ಟ ಆಗಬೇಕು. ಇವಾಗ ಏನೋ ರೆಡಿ ಮಾಡಿಸ್ಕೊತಾ ಇದ್ದೀವಿ, ರೆಡಿ ಮಾಡಿಸ್ಕೊಳ್ಬೇಕಲ್ಲಪ್ಪ ಅಂತೇಳಿ ಆ ಕ್ವಾಲಿಟಿದು ಈ ಕ್ವಾಲಿಟಿದು ತಂದು ಹಾಕೋಕ್ಕಾಗಲ್ಲ ಅಲ್ವಾ? ನಮಗೆ ಒಂದು ಮನಸ್ಸಿಗೆ ಒಪ್ಪಬೇಕು. ಜಾಸ್ತಿ ಹೈಯೆಸ್ಟ್ ಪ್ರೈಸಲ್ಲಿ ನೋಡೋಕ್ಕಾಗಲಿಲ್ಲ ಅಂತಂದರೂ ತಕ್ಕ ಮಟ್ಟಿಗಾದರೂ ನೋಡಿ ಗುಡ್ ಕ್ವಾಲಿಟಿ ಅನ್ನೋಂಥದ್ದು ನಾವು ಪ್ರತಿಯೊಂದನ್ನು ನಾವು ಪರ್ಚೇಸ್ ಮಾಡ್ತಾಯಿದ್ದೀವಿ, ಹಾಕಿಸ್ತಾ ಇದ್ದೀವಿ. ಹೌದು, ಅದಕ್ಕೆ ಮಾತುಗಳು ನನಗೆ ಹಸ್ಬೆಂಡ್ ಅದೇನೇ ಹೇಳ್ತಾರೆ, ನಮ್ಮ ಮನೆದು ಪ್ರತಿಯೊಂದನ್ನು ನೋಡ್ಕೊಂಡೋಗಿ ಯಾರು ಹೇಳ್ತಾರೆ, ಯಾರು ಈಗ ವೀಡಿಯೋಲೇ ನೋಡ್ಕೊಂಡು ಅವ್ರು ಮಾತಾಡ್ತಾರೆ ಅಂತಂದರೂ ಏನೈತೆ ನಿಮ್ಗೆಲ್ರಿಗೂ ಮಾತಾಡೋಕ್ಕೆ? ನಾನು ಕೇಳೋದು, ನೀವು ಯಾರಾದರೂ ಏನಾದರೂ ತಂದು ಕೊಡ್ತಿದ್ದೀರಾ, ನಿಮ್ಮ ಹತ್ರ ಏನಾದರೂ ಕೇಳ್ತಿದ್ದೀವಾ? ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಹೇಳ್ತಿದ್ದೀನಿ ಒಂದು ವಿಷಯನ. ನಮ್ಮ ಮನೆಯಲ್ಲಿ ನಮಗೆ ಗೊತ್ತು, ನನಗೆ ಜನಗಳಿಗೆ ಅಷ್ಟು ಹೇಳ್ಕೊಳ್ಳೋಕ್ಕೆ ನನ್ನ ಒಂದು ಫೀಲಿಂಗ್ಸ್ನ, ನನ್ನ ಒಂದು ಕಷ್ಟನ, ನಾನು ಖುಷಿನ ಎಲ್ಲರ ಜೊತೆ ಶೇರ್ ಮಾಡಿಬಿಡ್ತೀನಿ, ಬೇಗ ಶೇರ್ ಮಾಡಿಬಿಡ್ತೀನಿ, ಹಿಂಗೆ ಹಂಗೆ ಅಂತ. ಬಟ್ ನಮ್ಮ ಒಳಗಡೆ ಇರುವಂಥ ಒಂದು ನೋವು ಬೇಜಾರನ್ನ ನನಗೆ ಬೇರೆಯವ್ರ ಜೊತೆ ಅಷ್ಟು ಶೇರ್ ಮಾಡೋದಕ್ಕೆ ಇಷ್ಟ ಆಗಲ್ಲ ನನಗೆ. ಹೇಳಿದ್ನಲ್ಲ ಆವಾಗಲೇ, ನಂದು ಅದೊಂಥರ ಮೈಂಡ್ ಸೆಟ್ ಮಾಡ್ಕೊಬಿಟ್ಟಿದ್ದೀನಿ ನಾನು. ನನಗೆ ಹಿಂಗೆ ನಾವು ಒಳಗಡೆ ಏನೇ ಇದ್ದರೂ ನಮ್ಮ ಒಳಗಡೆನೇ ಇರಬೇಕು, ಹೊರಗಡೆ ಬಿಟ್ಕೊಡ್ಬಾರ್ದು. ನಮ್ಮ ನೋವನ್ನ, ನಮ್ಮ ಕಷ್ಟನ, ನಮ್ಮ ನೋವು ಬೇಜಾರನ್ನ ಹೊರಗಡೆ ಬಿಟ್ಕೊಡ್ಬಾರ್ದು. ನಮ್ಮ ಪ್ರಾಬ್ಲಮ್ಸ್ಗಳು ನಮ್ಮ ಒಳಗಡೆನೇ ಇರಬೇಕು. ಜನಗಳಿಗೆ ನೋಡಿದ್ರೆ ಏನು ಕಾಣಿಸುತ್ತೆ, ಓ ಅವ್ರಿಗೇನು ಬಿಡು, ಎಲ್ಲ ಮಾಲ್ಗಳಲ್ಲೇ ಶಾಪ್ ಮಾಡ್ತಾರೆ, ಅಷ್ಟು ಬಟ್ಟೆ ತರ್ತಾರೆ, ಮಕ್ಕಳನ್ನ ಹಂಗೆ ಓದಿಸ್ತಿದ್ದಾರೆ, ಮನೇನ ಹಿಂಗೆ ರೆಡಿ ಮಾಡಿಸ್ಕೊತಿದ್ದಾರೆ, ಮನೇಲಿರೋ ಐಟಮ್ಸ್ ಎಲ್ಲ ಹಂಗಿದೆ, ಅಷ್ಟೇ ಜನಗಳಿಗೆ ಕಾಣಿಸೋದು ಫ್ರೆಂಡ್ಸ್. ನಮ್ಮ ಒಳಗಡೆ ಇರೋ ಕಷ್ಟ, ನಾವು ಅನುಭವಿಸ್ತಾ ಇರುವಂಥ ಒಂದು ನೋವು, ನಾವು ಅನುಭವಿಸ್ತಾ ಇರುವಂಥ ಒಂದು ಬೇಜಾರು ಯಾರಿಗೂ ಕಾಣಿಸಲ್ಲ. ನನಗೆ ಅದನ್ನು ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಇವತ್ತು ನನಗೆ ಎಷ್ಟು ಬೇಜಾರಾಗ್ತಾಯಿದೆ ಅಂತಂದರೆ, ತುಂಬ ಅಂದರೆ ತುಂಬ ಲೋ ಮೈಂಡ್ ಆಗ್ಬಿಟ್ಟೈತೆ ಇವತ್ತು, ಅಷ್ಟು ಬೇಜಾರಾಗ್ತೈತೆ ನನಗೆ ಮಾತುಗಳನ್ನ. ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ಪ್ರತಿಯೊಬ್ಬರು ನಂದು ಮ್ಯಾರೇಜ್ ಸ್ಟೋರಿ ಒಂದಿನ ಹೇಳ್ತೀನಿ ನಿಮಗೆ. ಮ್ಯಾರೇಜ್ ಸ್ಟೋರಿ ಆಗಿರ್ಬೋದು, ನಾವು ಲೈಫ್ನ ಯಾವ ರೀತಿಯಲ್ಲಿ ಲೀಡ್ ಮಾಡ್ಕೊಂಡು ಬಂದ್ವಿ, ನಾನು ನನ್ನ ಗಂಡ 17 ಇಯರ್ಸಿಂದ ನಮ್ಮಲ್ಲಾಗಿರುವಂಥ ಒಂದು ಬದಲಾವಣೆಗಳು, ಪ್ರಾಬ್ಲಮ್ಸ್ಗಳು ಎಲ್ಲನೂ ಕೂಡ ನಿಮಗೆ ಅದನ್ನೇ ಒಂದು ವ್ಲಾಗ್ ಮಾಡಾಕ್ತೀನಿ. ಬಟ್ ಜಸ್ಟ್ ಇವಾಗ ಒಂದು ಹೇಳಬೇಕು ಅಂತಂದರೆ, ಖಂಡಿತವಾಗ್ಲೂ ಫ್ರೆಂಡ್ಸ್, ನಮ್ಮ ಮನೇಲಿ ಒಂದು ಉಪ್ಪು ಖಾರದ ಪುಡಿಯಿಂದ ಹಿಡಿದು ಆಯಿತಾ ಕಾಲ್ಸಿಟ್ಟೋ ಮ್ಯಾಟ್ವರೆಗೂ ಪ್ರತಿಯೊಂದೂ ನಾನು ನನ್ನ ಗಂಡ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿರೋದು. ಯಾರು ಕೊಟ್ಟೋಗಿಲ್ಲ, ಯಾರು ಬಿಟ್ಟೋಗಿಲ್ಲ, ಇರೋದನ್ನೆಲ್ಲ ಕಿತ್ಕೊಂಡೋಗಿದ್ದಾರೆ ಹೊರತು ನಮ್ಮ ಹತ್ರ ಹೇಳ್ಬಾರ್ದು, ಹೇಳೋಕ್ಕಾಗಲ್ಲ. ನನ್ನ ಗಂಡ ಬೇಜಾನ್ ಸಂಪಾದನೆ ಮಾಡಿದರು, ಬೇಕಾದಷ್ಟು ಸಂಪಾದನೆ ಮಾಡಿದರು, ಅದನ್ನೆಲ್ಲ ಒಂದು ಸೈಡ್ ಬಿಟ್ಬಿಡಿ, ಅದೆಲ್ಲ ಹೋಯ್ತು, ತೊಳೆದ್ಬಿಟ್ವಿ ನಾವು, ತೊಳೆದ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಬೇಡ ಹತ್ರ ವಿಷಯನೇ ಬೇಡ, ಹತ್ರ ಟಾಪಿಕ್ಕೇ ಬೇಡ. ನಮ್ಮ ಹತ್ರ ಕಿತ್ಕೊಂಡೋಗಿದ್ದಾರೆ ಹೊರತು ಇವಾಗಲೂ ನಾವು ಒಬ್ರಿಗೆ ಕೊಟ್ಬಿಡ್ತಿದ್ದೀವಿ ಹೊರತು ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ, ಯಾರ ಹತ್ರ ಏನಕ್ಕೂ 1 ರೂಪಾಯಿ ಕೈ ಚಾಚ್ತಾ ಇಲ್ಲ. ನಮ್ಮ ಕಷ್ಟ, ನಮ್ಮ ನೋವು, ನಮ್ಮ ಸಂಕಟ ಏನೇ ಇದ್ದರೂ ನಮ್ಮ ಮಕ್ಕಳು ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಮನೇನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ನಡುವೆ ಈ ಜನಗಳು ಹಿಂಗೆ ಮಾತಾಡ್ತಾರೆ ನೋಡು, ಆವಾಗ ಸಖತ್ತು ಬೇಜಾರಾಗೋಗುತ್ತೆ. ಎಷ್ಟು ಬೇಜಾರಾಗುತ್ತೆ ಅಂತಂದರೆ ನಿಜವಾಗ್ಲೂ ಅವ್ರುಗಳಿಗೆಲ್ಲ ಏನಕ್ಕೆ ಬೇಕು ನಮ್ಮ ಮನೆ ವಿಷಯ? ನಾನು ಕೇಳೋದು, ನಾವೇನೋ ಮಾಡ್ಕೋತೀವಿ ಬಿಡಿ, ನಮ್ಮ ಮನೆ ವಿಷಯ ಅದು. ನಾವು ಮನೆ ಚೇಂಜ್ ಮಾಡ್ತೀವಾ, ಮನೆ ಖಾಲಿ ಮಾಡ್ತೀವಾ, ಮನೆಗೆ ಟೈಲ್ಸ್ ಹಾಕಿ, ಅದೆಲ್ಲ ನಮಗೆ ಬಿಟ್ಟಿದ್ದು. ನಿಮ್ಗೆ ಏನಕ್ಕೆ ಅದು ಉಸಾಬರಿ, ಏನಕ್ಕೆ ಮಾತಾಡ್ತೀರಾ ನೀವು ಅದ್ರ ಬಗ್ಗೆ? ಏನು ಗೊತ್ತಾ, ನಾನು ಇಷ್ಟಾದರೂ ಮಾತಾಡ್ಬಿಡ್ತೀನಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಹಂಗೆಲ್ಲ ಮಾತಾಡೋಕ್ಕೆ ಹೋಗಲ್ಲ. ಅವರು ಏನಾದರೂ ಇತ್ತು ಅಂತಂದರೆ ಡೈರೆಕ್ಟು ಜನಗಳಿಗೆ ಸ್ವಲ್ಪ ಜನಕ್ಕೆ ಅದೇ ಆಗಲ್ಲ, ಏನಾದರೂ ಇತ್ತು ಅಂತಂದರೆ ಅವ್ರು ಡೈರೆಕ್ಟ್ ಹೇಳ್ಬಿಡ್ತಾರೆ, ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ. ಇಲ್ಲ ತಾಳಿ ಹಾಕಿ ಪಾಳಿ ಹಾಕಿ ನಾಟಕೀಯವಾಗಿ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ. ಮುಖದ ಮೇಲೆ ಹಿಂಗೆ ನೀನು ಒಳ್ಳೇದು ಮಾಡಿದ್ಯಾ ಒಳ್ಳೆ, ಕೆಟ್ಟದ್ದು ಮಾಡಿದ್ಯಾ ಕೆಟ್ಟದ್ದು, ಹಿಂಗೆ ಕರೆಕ್ಟಾಗಿ ಮಕ್ಕಕ್ಕೆ ಹೊಡ್ದಂಗೆ ಮಾತಾಡ್ಬಿಡ್ತಾರೆ, ಜನಕ್ಕೆ ಇದಾಗಲ್ಲ.
ಅದೇನೇ ತಪ್ಪು. ನಾನು ತುಂಬ ಸರಿ, ನೀವು ಹಿಂಗೆ ಹಿಂಗೆ ಮಾತಾಡ್ತೀರಲ್ಲ ಸಿಸ್ಟರ್ ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ, ನಾನು ತುಂಬ ಸರಿ ಹೇಳಿದ್ದೀನಿ ರೀ, ಜನಗಳಿಗೆ ಈ ರೀತಿ ಇದ್ದರೆ ಆಗಲ್ಲ, ಕಟಿ ತುಂಡದಂಗೆ ಮಾತಾಡಿದ್ರೆ ಆಗಲ್ಲ. ಅವ್ರಿಗೆ ನಾಟಕೀಯ ಜನಗಳೇ ಇಷ್ಟ ಆಗೋದು, ನಾಟಕೀಯ ಜನಗಳ ಮಾತೇನೇ ಇಷ್ಟ ಆಗೋದು. ಹಂಗೆ ಬದುಕಿ ಅಂತಂದ್ರೆ ಅವ್ರು ಹೇಳೋದಷ್ಟೇ. ನನ್ಗೆ ಹಂಗೆಲ್ಲ ಇರೋಕ್ಕೆ ಬರಲ್ಲ, ನಾನು ಹೆಂಗಿದ್ದೀನಿ ಹಿಂಗೇನೆ ಇರೋದು. ಯಾರು ಮಾತಾಡಿಸ್ಲಿ ಮಾತಾಡಿಸ್ದೇ ಇರಲಿ, ಯಾರಿರಲಿ ಯಾರಿರದೇ ಹೋಗಲಿ, ನಾನು ಇರೋದೇ ಹಿಂಗೆ, ನಾನು ನಡೆಯೋದೇ ಹಿಂಗೆ. ಜನಗಳಿಗೆ ಅದು ಇಷ್ಟ ಆಗಲ್ಲ. ಜನಗಳಿಗೆ ನಾಟಕೀಯವಾಗಿ ಮಾತಾಡುವಂಥ ಜನಗಳು ಇಷ್ಟ ಆಯ್ತಾರೆ. ಡಸ್ಟೆಲ್ಲ ಕುಡ್ದಿದ್ದೀನಲ್ಲ, ಸ್ವಲ್ಪ ಕಿಚ್ ಕಿಚ್ಚೈತೈತೆ, ಇಷ್ಟ ಆಗುತ್ತೆ ಅವರಿಗೆ. ಹಂಗಿರಕ್ಕೆ ಬರಲ್ಲ. ಜನಗಳು ಹೆಂಗೆ ಮಾತಾಡ್ತಾರೆ ಅಂತಂದರೆ ಫ್ರೆಂಡ್ಸ್, ಏನಾದರೂ ಅವರೇ ಕೊಟ್ಟು ಏನಾದರೂ ಮಾಡ್ಸೋಂಗಿದ್ದಿದ್ರೆ ಇನ್ನು ಹೆಂಗೆ ಆಡ್ತಿದ್ರು. ಹೇಳ್ತಿದ್ದೀನಲ್ಲ, ನಮ್ಮ ಶ್ರಮ, ನಮ್ಮ ಒಂದು ಕಷ್ಟ, ನಮ್ಮ ಒಂದು ಅನ್ನೋದಕ್ಕಿಂತ ನನ್ನ ಹಸ್ಬೆಂಡು ಎಷ್ಟು ಶ್ರಮ ಪಡ್ತಾಯಿದ್ದಾರೆ ನನಗೋಸ್ಕರ, ನನ್ನ ಮಕ್ಳಿಗೋಸ್ಕರ ಅಂತ ಅವರೆಷ್ಟು ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದಾರೆ ಪ್ರತಿ ಒಂದರಲ್ಲೂ ಫ್ರೆಂಡ್ಸ್. ನನಗೆ ಗೊತ್ತು ಆ ಫೀಲಿಂಗು. ಅವರು ಇವತ್ತಿನವರೆಗೂ ಹೇಳಿದ್ನಲ್ಲ ಆಗಲೇ, ಎಲ್ಲನೂ ನಮ್ಮ ಹತ್ರನೇ ಕಿತ್ಕೊಬಿಟ್ಟಿದ್ದಾರೆ. ಎಷ್ಟು ಕಷ್ಟಪಟ್ಟಿದ್ದಾರೆ ನನ್ನ ಗಂಡ ನನಗೆ ಗೊತ್ತು. ಇವತ್ತೇನೇ ಮಾತಾಡಲಿ ಜನ, ನನ್ನ ಗಂಡನ ಕೈನ ನೋಡಬೇಕು, ಒಂದು ಲೈನ್ನ ನೋಡಬೇಕು ಯಾವ ರೀತಿಗೆ ಇದೆ ಅಂತ. ಮಚ್ಚಿಡ್ದು ಹಿಡಿದು ಹಿಡಿದು ಏನು ಕೆಲಸ ಮಾಡ್ತಾಯಿದ್ರು ಅಂತೆಲ್ಲ ನಾನು ಒಂದು ದಿನ ವ್ಲಾಗಲ್ಲಿ ಮಾಡ್ತೀನಿ. ಇವಾಗ ಏನು ಕಂಪ್ಲೀಟಾಗಿ ಹೇಳೋಕ್ಕಾಗಲ್ಲ. ಮಚ್ಚಿ ಹಿಡಿದು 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 ಒಂದು ಲೈನ್ ಹೆಂಗೆ ಆಗ್ಬಿಟ್ಟಿದೆ ಅಂತ ಅಷ್ಟು ಕಷ್ಟಪಟ್ಟಿದ್ದಾರೆ. ಹಗಲು ರಾತ್ರಿ ಒಂದು ಸಂಬಂಧಿಕರು ಮನೆಗಳಿಗೆ ಹೋಗದೆ, ಒಂದು ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿದೆ, ಕೆಲಸ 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 ಕೆಲಸ. ಕೊನೆಗೆ ಅವ್ರಿಗೆ ಸಿಕ್ಕಿದ್ದು ಬರೀ ಕೈ ಅಷ್ಟೇ. ಬರೀ ಕೈಯಲ್ಲ, ಆ ಕೈಯಲ್ಲಿ ಇದ್ದಿದ್ದು ಒಂದು ಗುರುತು. ಅಷ್ಟು ನೋವನ್ನ ತಿಂದು ಅಷ್ಟು ಬರೀ ಕೈನ ಮಾಡಿಕೊಂಡು ಕೊನೆಗೆ ಅದನ್ನೆಲ್ಲ ತಳ್ಬಿಟ್ಟು ಮತ್ತೆ ನನ್ನ ಹೆಂಡತಿ ಮಕ್ಳಿಗೋಸ್ಕರ ನಾನು ನಿಂತ್ಕೋಬೇಕು ಅಂತ. ನಿಮಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರ ಶಾಪಿಂಗ್, ಅವ್ರು ಸೂಪರ್ ಮಾರ್ಕೆಟ್ಗೆ ಹೋಗ್ತಾರೆ. ಸೂಪರ್ ಮಾರ್ಕೆಟ್ಗೆ ಹೋದರೆ ಜನಗಳಿಗೆ ಸೂಪರ್ ಮಾರ್ಕೆಟ್ಗೆ ಹೋಗೋದೊಂದೇ ಕಾಣುತ್ತೆ. ಹೋದರೆ ನನಗೆ ನನ್ನ ಮಕ್ಳಿಗೆ ಏನು ಬೇಕು ಅಷ್ಟೇ ತರೋದು. ಅವ್ರಿಗೆ ಅಂತ ಒಂದೇ ಒಂದು ಐಟಮ್ ತಗೊಳ್ಳಲ್ಲ. ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ನನಗೋಸ್ಕರ, ನನ್ನ ಮಕ್ಳಿಗೋಸ್ಕರ. ಇವಾಗ ಹೆಲ್ತ್ ಬೇರೆ ಅಪ್ಸೆಟ್ ಆಗ್ಬಿಡ್ತು. ಒಬ್ಬರೇ ಓಡಾಡಬೇಕು ಪ್ರತಿಯೊಂದು ಐಟಮ್ಸ್ಗಳನ್ನ ತರೋಕ್ಕೆ. ಇನ್ನು ಸುಮ್ಮನೆ ಅವ್ರಿಗೇನೆ ಹೇಳ್ಬಿಟ್ರೆ ಎಲ್ಲ ಒಂದುಕೊಂಡು ಒಂದುಕೊಂಡು ಡಬಲ್ ಆಗಿಬಿಡುತ್ತೆ. ಪೂರ್ತಿ ನೀವೇನೇ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸೆಟಲ್ ಮಾಡಿಬಿಡೋಕ್ಕೆ. ಹಂಗಾಗಿ ಐಟಮ್ಸ್ಗಳನ್ನೆಲ್ಲ ನಾವೇ ನೋಡಿ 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 ಅವರೇನೇ ತಂದು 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 ಕೊಡ್ತಾ ಇರೋದು. ಈಗ ಒಂದು ಜಸ್ಟ್ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಈಗ ಒಂದು ಪೇಂಟಿಂಗು, ನಿನ್ನೆಯಿಂದ ಪೇಂಟಿಂಗ್ ಸ್ಟಾರ್ಟ್ ಆಗೈತೆ. ಪೇಂಟಿಂಗಿಗೆ ಇಲ್ಲ ಅಂತ ಅಂದರೂ 8 ಸಾರಿ ಓಡಾಡಿದ್ದಾರೆ. ಅದು ಇದು ಗುಡ್ ಕ್ವಾಲಿಟಿದು ಹಾಕಿಸ್ಬೇಕು, ಚೆನ್ನಾಗಿರೋದು ಹಾಕಿಸ್ಬೇಕು, ಕಾಸ್ಟ್ಲಿದು ಹಾಕಿಸ್ಬೇಕು. ಹಾಕಿಸ್ತಾ ಇದ್ದೀವಿ ಕಾಸ್ಟ್ಲಿದನ್ನ, ಚೆನ್ನಾಗಿರೋದನ್ನು. ಬಟ್ ಸುಮ್ಮನೆ ಅನಿವೇಸ್ಟು ಅಲ್ಲ, 5 ರೂಪಾಯಿ ಅವ್ರ ಕಡೆಯಿಂದ ಹೋದರೆ ಇವ್ರ ಕಡೆಯಿಂದ ಹೋದರೆ ಬೇಡ, ನಾನೇ ಮಾಡ್ತೀನಿ, ನಾನೇ ತರ್ತೀನಿ. ಅದನ್ನೆಲ್ಲ ಓಡಾಡಿ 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 ನಿನ್ನೆಯಿಂದ ತುಂಬ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟೈತೆ. ಜ್ವರ ಬಂದು ರಾತ್ರಿ ಎಲ್ಲ ಜ್ವರ ಬಂದು ಫುಲ್ಲು ನರಳವ್ರೆ. ಲಾಸ್ಟಿಗೆ ಅಷ್ಟು ಬೆಳಗ್ಗೆ ನಾನು ಬೈದಿದ್ದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಳ್ಳಿ ಅಂತ ಟ್ಯಾಬ್ಲೆಟ್ ತೊಗೊಂಡು ಬಂದು ನುಂಗ್ಬಿಟ್ಟು ಸುಮ್ಮನಾಗೋರೆ. ಆಮೇಲೆ ನೋಡ್ಕೋತೀನಿ, ತೋರಿಸ್ಕೋತೀನಿ ಬಿಡು ಅಂತ.
ಇಂಥ ಒಬ್ಬ ಮನುಷ್ಯನಿಗೆ ಎಷ್ಟು ಮೋಸ ಆಗಿದೆ, ಎಷ್ಟು ಮೋಸ ಮಾಡಿದ್ದಾರೆ ಅಂತಂದರೆ ಅನುಭವಿಸ್ತಾರೆ ಅದನ್ನು. ಭಗವಂತ ಅನ್ನೋನೊಬ್ಬ ಇದ್ದರೆ, ನಾನು ಗಂಡನು ಪೂಜಿಸ್ತಾ ಇರೋ ಮನೆ ದೇವರು ಕೊಡ್ತಾನೆ. ಇವತ್ತು ಅವ್ರು ಚೆನ್ನಾಗಿರ್ಬೋದು, ಚೆನ್ನಾಗಿ ಬದುಕ್ತಾ ಇರ್ಬೋದು, ಬಟ್ ಭಗವಂತ ಅನ್ನೋನೊಬ್ಬ ಇದ್ದರೆ ನನ್ನ ಗಂಡನ ಕಷ್ಟ, ನನ್ನ ಗಂಡನ ನೋವು, ನನ್ನ ಗಂಡಂಗೆ ಮಾಡಿರೋ ಅವಮಾನ, ನನ್ನ ಗಂಡಂಗಾಗಿರೋ ಮೋಸ, ಕುತ್ತಿಗೆ ಕುಯ್ಯುವಂಥ ಮೋಸ ಅದು. ನಂಬಿದವರಿಂದ, ಜೀವಕ್ಕಿಂತ ಹೆಚ್ಚಾಗಿ ನಂಬಿದವರಿಂದ ಆಗಿರೋ ಮೋಸಕ್ಕೆ ಭಗವಂತ ತೋರಿಸ್ತಾನೆ. ನಮ್ಮನ್ನು ಬಿಡಿ, ನನ್ನ ಮಕ್ಕಳು ಬಿಡಿ, ನನ್ನ ಗಂಡಂಗಾಗಿರೋ ಮೋಸಕ್ಕೆ ದೇವ್ರು ಸತ್ಯವಾಗ್ಲೂ ದೇವರು ಅನ್ನೋನೊಬ್ಬ ಇದ್ದರೆ ಇವತ್ತಲ್ಲ ನಾಳೆ ತೋರಿಸ್ತಾನೆ. ನಾವು ಇದ್ದರೆ ನೋಡೋಣ. ಇವತ್ತವ್ರ ಆಟ ನಡೀತಾ ಇದೆ, ನಡೀಲಿ. ನಾನು ಹೇಳೋದಿಷ್ಟೇ, ನಾನು ಯಾವಾಗಲೇ ಹೇಳ್ದಂಗೆ ಯಾರ ಹತ್ರನೂ ಡಿಪೆಂಡ್ ಆಗಿಲ್ಲ ನಾವು. ಹೇಳ್ತಾ ಇದ್ದೀನಲ್ಲ, ನಮ್ಮನೆ ಒಂದು ಪ್ರತಿಯೊಂದು ಆಗಲೇ ಹೇಳಿದ್ನಲ್ಲ, ಒಂದು ಕಾಲು ಸೀಟ ಮ್ಯಾಟ್ ತವಿಂದ ಹಿಡಿದು ಪ್ರತಿಯೊಂದೂ ನನ್ನ ಗಂಡ ನನ್ನ ಮನೆಗೆ ತಂದು ಹಾಕಿರೋದು. ಯಾರ ದುಡ್ಡನ್ನು ತಿಂದಿಲ್ಲ, ಯಾರ ದುಡ್ಡನ್ನು ಕಿತ್ತಿಲ್ಲ, ಯಾರ ತಲೆನೂ ಒಡೆದಿಲ್ಲ, ಯಾರಿಗೂ ಮೋಸ ಮಾಡ್ದಿಲ್ಲ. ನಂಬಿಕೆ ಮೋಸ ಅಂತೂ ಮೊದಲೇ ಮಾಡಿಲ್ಲ. ನಮ್ದವ್ರ ಕತ್ ಕುಯ್ದು ನಮ್ದವ್ರ ಹತ್ರದಿಂದ ಕಿತ್ಕೊಂಡು ಏ ಇಲ್ಲಪ್ಪ ನಂದು ಇದು ಅಂತ ಹೇಳಿಲ್ಲ. ಇವತ್ತಿಗೂ ನನ್ನ ಗಂಡ ತನ್ನ ಕೈಲಿ ಆದಷ್ಟು ಬೇರೆಯವ್ರಿಗೆ ಮಾಡಿಬಿಡ್ತಾರೆ ಹೊರತು ಒಬ್ಬರ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅಂಥ ಮನುಷ್ಯನಿಗೆ ಎಂತೆಂಥ ಮಾತುಗಳಾಡ್ತಾರೆ ಅಂತಂದರೆ ಜನಗಳು. ಆಗಲೇ ಹೇಳಿದ್ನಲ್ಲ, ಮೇಲೊಬ್ಬ ಇದ್ದಾನೆ, ನೋಡ್ತಾನೆ, ಅನುಭವಿಸ್ತೀರಾ, ಕಾಯ್ತಾ ಇರಿ. ನಮ್ಮವ್ರು ಅಂದ್ಕೊಂಡಿದ್ದವರೆಲ್ಲ ಇವಾಗ ಮನೆ ಬಾಗ್ಲುಗಳಲ್ಲಿ ಹಿಂಗೆ ಹಿಂಗೆ. ನನ್ನ ಗಂಡನ ಕೈಯಲ್ಲಿ ತೊಳಸ್ಕೊಂಡು ಬೆಳೆದಿರೋವೆಲ್ಲ ಇವತ್ತು ಹೆಂಗೆ ಹೆಂಗೋ. ಇವತ್ತೇನು ಮಾತಾಡಲ್ಲ ನಾನು, ಭಗವಂತ ಇದ್ದಾನೆ, ನೋಡ್ತಾನೆ. ಬಟ್ ಯಾಕೋ ತುಂಬ ಅಂದರೆ ತುಂಬ ಬೇಜಾರಾಗ್ತೈತೆ. ಎಷ್ಟೇ ಬೇಡ ಅಂತ ಮನ್ಸಿಗೆ ಸಮಾಧಾನ ಮಾಡ್ಕೋತಾ ಇದ್ದೀನಿ, ಆಗ್ತಿಲ್ಲ ನನಗೆ. ಅದರಲ್ಲೂ ಈಗ 1 ಅವರ್ ಆಯಿತು. 1 ಅವರಿಂದ ಅಂತೂ ಯಾರೂ ಇಲ್ಲ. ಪೇಂಟ್ ಮಾಡಿದ್ರು, ಪೇಂಟ್ನವ್ರು ಹೋದರು. ಪೇಂಟ್ನವ್ರು ಹೋದ್ಮೇಲೆ ಬೆಳಗ್ಗೆಯಿಂದ 3-4 ಸಾರಿ ಓಡಾಡಿದ್ರು ಹೊರಗಡೆಗೆ ಹಸ್ಬೆಂಡು, ಅದು ಇದು ಇದು ಅದು ಅಂತ ತಂದ್ಕೊಡೋಕ್ಕೆ. ಹೇಳಿದ್ನಲ್ಲ ಮೊದಲೇ ಹುಷಾರಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂದರೂ ಮಾಡಲಿಲ್ಲ. ಟ್ಯಾಬ್ಲೆಟ್ ನುಂಗೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಲ್ಲ. ಹಾಗೆ ಇವಾಗ ಪೇಂಟವರೆಲ್ಲ ಹೋದ್ಮೇಲೆ ಸ್ವಲ್ಪ ಹೊರಗಡೆ ಓಡಾಡ್ಕೊಂಡು ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋದರು. ಮಗನೂ ಟ್ಯೂಷನ್ಗೆ ಹೋಗ್ದ. ಒಬ್ಬಳೇ ಕೂತಿದ್ದೀನಿ, ಏನೋ ಒಂಥರ ಬೇಜಾರು, ಏನೋ ಒಂದು ಒಂಟಿತನ ಒಳಗಡೆ. ಇಂಥ ಟೈಮ್ಗಳಲ್ಲಿ ಅನಿಸುತ್ತೆ ಫೀಲಿಂಗ್ಸ್ ಹೇಳ್ಕೊಳಕ್ಕೆ ಯಾರಾದರೂ ಇರಬೇಕು ಜೊತೇಲಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಒಂದು ನೋವು, ನಮ್ಮ ಕಷ್ಟ ಏನೇ ಇದ್ರೂ ಅದನ್ನು ನಾವೇ ಅನುಭವಿಸ್ಬೇಕು. ಜನಗಳಿಗಿದೆಲ್ಲ ಕಾಣಲ್ಲ. ಇವಾಗ ಅಟ್ ಪ್ರೆಸೆಂಟ್ ಸದ್ಯದ ಪರಿಸ್ಥಿತಿಲಿ ಎಷ್ಟು ಪ್ರಾಬ್ಲಮ್ ಇದೆ. ನಾವು ಎಸ್ಟಿಮೇಟ್ ಹಾಕೊಂಡಿದ್ದೆ ಬೇರೆ, ಒಂದಿಷ್ಟರಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ. ಎಲ್ಲರೂ ದುಡ್ಡು ಕೈಯಲ್ಲೇ ಇಟ್ಕೊಂಡಿರಲ್ಲ ಅಲ್ವಾ? ಅದು ಹೋಯ್ತಾ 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 ಎಲ್ಲ ಡಬಲ್ ಆಗ್ತಾಯಿದೆ. ಜನಗಳು ಗೊತ್ತಿಲ್ಲ. ನನ್ನ ಮಗನ ಸ್ಕೂಲಿಂದ ಫೋನ್ ಬಂದಿದೆ, ಅವನಿಗೆ ಇನ್ಸ್ಟಾಲ್ಮೆಂಟ್ ಕಟ್ಟಬೇಕು, ಚಿಕ್ಕವನಿಗೆ ಕಟ್ಟಬೇಕು. ನಮ್ಮ ಪ್ರಾಬ್ಲಮ್ಸ್ಗಳು ಸಾವಿರ ಇದೆ. ಇವಾಗೆಲ್ಲ ನೀವು ಯಾರಾದರೂ ತಂದು ಕೊಡ್ತೀರಾ? ಏನಕ್ಕೆ ಮಾತಾಡ್ತೀರಾ? ನಿನ್ನೆ ನೋಡಿದೆ ಒಂದಿಬ್ಬರನ್ನ ಗಾಡೀಲಿ ಹೋದವ್ರನ್ನ. ತುಂಬ ಕುಚುಕು ಫ್ರೆಂಡ್ಸು ಹಸ್ಬೆಂಡ್ಗೆ. ಎಷ್ಟು ಕ್ಲೋಸು ಅಂದರೆ ನನ್ನ ಗಂಡನ ಹತ್ರ ದುಡ್ಡಿದ್ದಾಗ ತಿನ್ಸೋಕೆ ಕುಡ್ಸೋಕೆ ವಾರೆ ವಾ, ಅಷ್ಟು ಕ್ಲೋಸ್ ಫ್ರೆಂಡ್ಸು. ನಿನ್ನೆ ಕೆಲಸ ನಡೀತೈತೆ, ನಾನು ನನ್ನ ಗಂಡನ ಜಸ್ಟ್ ಹೊರಗಡೆ ನಿಂತ್ಕೊಂಡು ಕೆಲಸದವ್ರಿಗೇನೋ ಹೇಳ್ತಾ ಇದ್ವಿ. ಗಾಡೀಲಿ ಇಬ್ಬರು ಪಾಸ್ ಆದರು ರೋಡಲ್ಲಿ. ಈಗ ನೋಡಿದವ್ರೆ ಸಡನ್ ಹಿಂಗೆ ತಿರ್ಕೊಂಡು ಸೈನ್ ಫಾಸ್ಟ್ ಮಾಡ್ಕೊಂಡು ಹೊಟ್ಟೋದ್ರು. ಇದು ಜಗತ್ತು, ನಾನು ನೋಡಿ ಜಗತ್ತು. ಅದಕ್ಕೆ ಸಡನ್ಲಿ ನನಗಷ್ಟು ಗೊತ್ತಿಲ್ಲ, ಹಸ್ಬೆಂಡ್ನ ಕೇಳಿದೆ ರೀ, ಫೇಸ್ ಟು ಫೇಸ್ ಸಿಕ್ಕಿದ್ರು ಮಾತಾಡದೇ ಇರುವಷ್ಟು ದೂರ ಆಗ್ಬಿಟ್ರಾ ಅಂತ. ಬಿಡು, ಅದ್ರ ಬಗ್ಗೆ ಯಾಕೆ ಮಾತಾಡ್ತೀಯ, ಸುಮ್ಮನೆ ಇರೋದೇನು ಕೆಲಸ ನೋಡೋಗು ಹೋಗಿ ಅಂದರು. ನಾನು ಇನ್ನು ಅದು ಕೆಕ್ಕಕ್ಕೆ ಹೋಗಲಿಲ್ಲ, ಬೇಡ ಬಿಡಿ. ಯಾಕೆ ಅಂತಂದರೆ ಜನ ಇರೋರ್ನ ಇಲ್ಲದೆ ಇರೋರ್ನ ಅಂತ ಹೆಂಗೆ ನೋಡ್ತಾರೆ ಅಂತಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವ್ರುಗಳಿಗೆಲ್ಲ. ತುಂಬಾ ಅಷ್ಟೇ, ಇನ್ನೇನಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು, ತುಂಬ ಲೋ ಫ್ಲೇಮ್ ಆಗ್ತಾಯಿತ್ತು ನನಗೆ. ಯಾರ ಜೊತೆನಾದರೂ ಶೇರ್ ಮಾಡಬೇಕು ನನ್ನ ಫೀಲಿಂಗ್ಸ್ನ ಅಂತ ಅನ್ನಿಸ್ತಾಯಿತ್ತು. ಔಟ್ ಆಫ್ ಸಡನ್ ನನಗೆ ಜ್ಞಾಪಕ ಬಂದಿತ್ತು ನೀವುಗಳು ಎಲ್ಲನೂ ನನ್ನ ಖುಷಿನ ಪ್ರತಿ ಸಾರಿ ನೋಡ್ತೀರಾ. ನನ್ನ ಖುಷಿನ ನೀವು ನೋಡೋದಲ್ಲದೆ ಬೇರೆಯವರು ನೋಡ್ತಾರೆ ಫ್ರೆಂಡ್ಸ್. ಆದರೆ ಅವ್ರಿಗೆಲ್ಲ ನನ್ನ ಫೀಲಿಂಗ್ಸ್ ಗೊತ್ತಾಗಲ್ಲ. ಅವ್ರಿಗೆಲ್ಲ ಗೊತ್ತಾಗೋದೇನು, ಅವಳಿಗೇನು, ಅವಳಿಗೆ ವೀಡಿಯೋ ಮಾಡ್ಕೊಂಡು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ದಾಳೆ. ನಮಗೂ ಫೀಲಿಂಗ್ಸ್ ಇದೆ ಗುರು, ನಾವು ಮನುಷ್ಯರು, ನಮಗೂ ನೋವಾಗುತ್ತೆ, ನಮಗೂ ಸಂಕಟ ಆಗುತ್ತೆ, ನಮಗೂ ಅಳುತ್ತೆ. ಬಟ್ ನಿಮ್ಮ ಥರ ನಾಟಕ ಮಾಡೋಕ್ಕೆ ಬರಲ್ಲ ನಮಗೆ. ನಿಮ್ಮ ಥರ ನಾಟಕ ಮಾಡ್ಕೊಂಡು ಜನಗಳ ಹತ್ರ ಎಲ್ಲ ಒಂದಕ್ಕೊಂದು ಕಟ್ಕೊಂಡು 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 ಹೇಳಕ್ಕೆ ಬರಲ್ಲ. ಓ ನಮ್ಗೆ ಅದು ಮಾಡಿಬಿಟ್ರು, ನಮ್ಗೆ ಇದು ಮಾಡಿಬಿಟ್ರು ಅಂತ ಸುಳ್ಳು ತಟ್ಪಟ ಅಂತೂ ಹಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ? ನಮಗೆ ನಮ್ಮ ಕೈಲಿ ಆದರೆ ನಗುನ ಹಂಚ್ಬೇಕು, ನೋವನ್ನೆಲ್ಲ. ನಿಮ್ಮ ಥರ ನಗ್ನಗ್ತಾ ಇದ್ರೂ ಬರೀ ನಮ್ಮಲ್ಲಿ ನೋವೇ ತುಂಬಿದೆ ಅಂತ ಎಲ್ರಿಗೂ ಹೇಳ್ಕೊ ಬರೋಕ್ಕಾಗಲ್ಲ. ಹೆಂಗೆ ಬರ್ತೈತೆ ನನಗೆ ಅಂತಂದರೆ ನಿಜವಾಗ್ಲೂ ಎಷ್ಟು ಕೆಟ್ಟ ಕೆಟ್ಟ ವರ್ಡ್ಸ್ಗಳು ಬರ್ತವೆ ಅಂತಂದರೆ ಅವ್ರುಗಳಿಗೆಲ್ಲ ಮಾತಾಡೋಕ್ಕೆ ತುಂಬ ಕೆಟ್ಟ ವರ್ಡ್ಗಳು ಬರ್ತವೆ, ಮಾತಾಡಲ್ಲ. ಸೊ ಫ್ಯಾಮ್ ಪ್ಲೀಸ್ ಏನು ಅಂದ್ಕೋಬೇಡಿ. ಒಂದು ನನಗೆ ಮೈಂಡ್ ತುಂಬ ಡಿಸ್ಟರ್ಬ್ ಅನ್ನಿಸ್ತು ನನಗೆ, ಏನಾದರೂ ಯಾರಿಗಾದ್ರೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಗೊತ್ತಿಲ್ಲ. ಕಂಟ್ರೋಲ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಆಗ್ತಾಯಿಲ್ಲ ನನಗೆ. ಅಷ್ಟು ಬೇಜಾರಾಗ್ಬಿಡ್ತು.
ಅಷ್ಟೇ. ಜನಗಳಿಗೆ ಯಾಕೆ ಇಷ್ಟು ಕುದಿ ನಮ್ಮನ್ನು ಕಂಡ್ರೆ? ಯಾಕೆ ಹಿಂಗಾಡ್ತಾರೆ? ಅಷ್ಟೋ ಇಷ್ಟೋ ದೇವ್ರ ಮಟ್ಟಿಗೆ ಮಟ್ಟಕ್ಕೆ ಚೆನ್ನಾಗಿ ಬದುಕಬೇಕು ಅನ್ನೋದೇ ತಪ್ಪಾ? ಗೊತ್ತಿಲ್ಲ. ನಾನು ಕೇಳೋದು ಇಷ್ಟೇ, ನಿಮ್ಮ ಕೈಲಿ ಆದರೆ ಒಳ್ಳೇದು ಮಾಡಿ, ಇಲ್ಲಾಂತಂದರೆ ಸುಮ್ಮನೆ ಇದ್ಬಿಡಿ, ಕೆಟ್ಟದ್ದು ಮಾಡೋಕೆ ಹೋಗ್ಬೇಡಿ. ಸಾಕು ನಿಮ್ಗಳಿಂದ ಕೆಟ್ಟದಾಗಿತ್ತು, ಕೆಟ್ಟದ್ದು ಅನುಭವಿಸಿರೋದು. ಈ ಜನ್ಮಕ್ಕೆಲ್ಲ ಏಳೇಳು ಜನ್ಮಕ್ಕೆ ಆಗುವಷ್ಟು ಕೆಟ್ಟದ್ದು ಮಾಡಿಬಿಟ್ಟಿದ್ದೀರಿ ನನ್ನ ಗಂಡಗೆ, ಅಷ್ಟೇ ಸಾಕು. ಇನ್ನಾದರೂ ನಮ್ಮ ಪಾಡಿಗೆ ನಮ್ಮನ್ನು ಬದುಕಕ್ಬಿಡಿ. ಈ ದೇವರು ತಿಂಡ್ರು ಮಾಟ ಕೂಟ ಇದನ್ನೆಲ್ಲ ನಿಲ್ಲಿಸಿ. ಹೇಳಿದ್ನೆಲ್ಲ ಮಾಡಿ, ನೀವು ಮಾಡಿ. ಇವತ್ತು ನಿಮ್ಮ ಟೈಮ್ ಇರ್ಬೋದು, ಭಗವಂತ ತೋರಿಸ್ತಾನೆ. ನಮ್ಮ ಕೈಲೂ ಶಕ್ತಿ ಇದ್ದರೆ ನೋಡೋಣ ನಾವು. ಇವತ್ತು ನಮ್ಮ ಆಸೆ ಇಷ್ಟೇ, ನಮ್ಮ ಮಕ್ಳುಗಳಿಗೆ ನಮ್ಮ ಪ್ರಾಬ್ಲಮ್ಸ್ ಗೊತ್ತಾಗ್ತಾ ಇರುವಾಗ ನಮ್ಮ ಮಕ್ಳುಗಳನ್ನ ಬೆಳೆಸ್ಬೇಕು. ಇಂಡಿವಿಜುವಲಿಟಿ ಏನು ಅಂತ ಅವ್ರಿಗೆ ಗೊತ್ತಾಗಬೇಕು, ಒಂದೊಳ್ಳೆ ಎಜುಕೇಷನ್ ಸಿಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಅವ್ರ ಫ್ಯೂಚರ್ ಅವ್ರು ನೋಡ್ಕೋಬೇಕು. ಇಷ್ಟೇ ನಮ್ಮ ಒಂದು ಈಗ ಸದ್ಯಕ್ಕಿರುವಂಥ ಒಂದು ಆಸೆ, ಭರವಸೆ ನಮ್ಮ ಮಕ್ಳುಗಳ ಮೇಲೆ. ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ, ತುಂಬ ಹತ್ಬಿಡ್ತೀನಿ, ನನಗೆ ಖುಷಿಯಾಗಿರ್ತೀನಿ ನಾನು. ಫೀಲಿಂಗ್ ಆಗ್ಬಿಟ್ರೆ ನನಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತುಂಬ ಅಳು ಬಂದ್ಬಿಡುತ್ತೆ. ನನಗಿನ್ನೇನಿಲ್ಲ, ನಾನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಒಂದು ಕಡೆ ಇಟ್ಬಿಡ್ತೀನಿ ಫ್ರೆಂಡ್. ಆದರೆ ನನ್ನ ಗಂಡಂಗೆ ಯಾರಾದರೂ ಏನಾದರೂ ಹೇಳಿದ್ರೆ, ಏನಾದರೂ ಅಂದರೆ ನಂಗೆ ತಡ್ಕೊಳಕ್ಕಾಗಲ್ಲ. ನಿಮಗೆ ಗೊತ್ತಿಲ್ಲ, ಅದು ನೋಡೋಕೆ ಮಾತ್ರ ಹಂಗೆ ರಫ್ ಆ್ಯಂಡ್ ಟಫ್ ಕಾಣುತ್ತೆ ಅಷ್ಟೇ ಫ್ರೆಂಡ್ಸ್. ಬಟ್ ಮನಸ್ಸು ಎಷ್ಟು ಒಳ್ಳೇದು ಅಂತಂದರೆ ಒಬ್ರಿಗೂ, ಇವಾಗ ನಾನು ಹೇಳಿದ್ನಲ್ಲ ಬೇಕಾದಷ್ಟು ಮೋಸ ಆಗೈತೆ ಅಂತ, ಅವ್ರಿಗೂ ಕೂಡ ಇವತ್ತು ಕೆಟ್ಟದ್ದು ಬಯಸಲ್ಲ. ಅವ್ರ ಎದುರುಗಡೆ ನಾನೇನಾದರೂ ಈ ಮಾತುಗಳು ಅಂದಿದ್ದಿದ್ರೆ ನನಗೆ ಬೈದಿರೋರು, ಸುಮ್ಮನಿರು, ಹಂಗೆಲ್ಲ ಮಾತಾಡಬೇಡ, ಚೆನ್ನಾಗಿರಲಿ, ಭಗವಂತ ನಮ್ಗೆ ಹಿಂಗೆ ಇಟ್ಟಿದ್ದ, ಖುಷಿ ಪಡೋದ. ಅವ್ರನ್ನ ಕೆಳಗಡೆ ತುಳಿದವ್ರಿಗೂ ಅವ್ರು ನೋವು ಮಾಡಲ್ಲ, ಬೇಜಾರು ಮಾಡಲ್ಲ. ಏನಾದರೂ ಇದ್ದರೆ ಹೇಳ್ಬಿಡ್ತಾರೆ, ಸುಮ್ಮನೆ ಆಗ್ತಾರೆ. ಅದು ಬಿಟ್ಟು ಮನೆಗೆ ಬಂದು ಅವ್ರಿಗೆ ಹಂಗಾಗಲಿ ಇವ್ರಿಗೆ ಆಗಲಿ ನಾನು ಮಾಡಿದ್ರು ಇದೆಲ್ಲ ಏನು ಹೇಳಲ್ಲ ಫ್ರೆಂಡ್ಸ್. ಆದರೂ ಎಲ್ಲ ಯಾಕೆ ನನ್ನ ಗಂಡ ಹಿಂಗೆ ಮಾಡ್ತಾರೆ? ಎಷ್ಟು ಮೋಸ ಆಗಿದೆ ಅಂತ ಹೇಳಕ್ಕೆ ಬಾಯಲ್ಲಿ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನನ್ನ ಗಂಡಕ್ಕೆ ಎಷ್ಟು ಮೋಸ ಆಗಿದೆ, ಎಷ್ಟು ಮೋಸ ಮಾಡಿದ್ದಾರೆ ಅಂತ. ನಮ್ದವರು ಕತ್ ಕುಯ್ಯೋದು ಅಂತಾರಲ್ಲ, ಹಂಗೆ ಬಿಟ್ಟಿದ್ದಾರೆ ನನ್ನ ಗಂಡಗೆ. ಆದರೂ ಆ ಮನುಷ್ಯ ಇವತ್ತಿಗೂ ನನಗೋಸ್ಕರ, ನನ್ನ ಮಕ್ಳಿಗೋಸ್ಕರ ಬದುಕೈತೆ. ಆದರೂ ಇನ್ನೂ ನಿಂತಿಲ್ಲ ನನ್ನ ಗಂಡನ ಮೇಲೆ ನಿಂತನೆ.
ಕಿತ್ಕೊಂಡ್ರು, ಎಲ್ಲ ಕಿತ್ಕೊ ಹೋದ್ರು. ಇವಾಗಲಾದರೂ ಸೈಲೆಂಟಾಗಿರ್ಬೇಕಲ್ವ? ಇವಾಗಲೂ ಅವ್ರಿವ್ರ ಹತ್ರ, ಅವ್ರಿವ್ರ ಹತ್ರ ಬರೀ ಕೆಟ್ಟದನ್ನೇ ಹೇಳೋದೆ. ಅವ್ರ ಸುದ್ದಿಗೆ ಹೋಗಲ್ಲ, ಅವ್ರ ಸಹವಾಸಕ್ಕೆ ಹೋಗಲ್ಲ, ಥೂ ಅಂತ ಬಿಟ್ಮೇಲೆ ಬಿಟ್ಬಿಟ್ಟಿದ್ದೀವಿ. ಸಾರಿ. ಒಬ್ರಿಗೂ ಕೆಟ್ಟದ್ದು ಬಯಸಲ್ಲ, ಒಬ್ರಿಗೂ ಕೆಟ್ಟದ್ದು ಮಾಡಲ್ಲ. ನಾನೇ ಹೇಳಿದ್ರು ಕೇಳಲ್ಲ. ಹಾಗೆಲ್ಲ ಮಾಡಬಾರ್ದು. ಭಗವಂತ ಅವನೇ, ಚೆನ್ನಾಗಿ ಬದುಕಲಿ ಬಿಡು, ಚೆನ್ನಾಗಿರಲಿ ಬಿಡು ಅಂದ್ಕೊಂಡೆ ಹೇಳುತ್ತೆ. ಆ ಮನುಷ್ಯಂಗೆ ಹಿಂಗೆಲ್ಲ ಮಾತಾಡ್ತಾರೆ ಜನಗಳು ಅಂತ ಅಂದಾಗ, ಎದುರು ಬದುರು ಹಿಂಗೆ ಮಾಡ್ತಾರೆ ಅಂತ ಅಂದಾಗ ತುಂಬ ಸಂಕಟ ಆಗ್ಬಿಡುತ್ತೆ. ಓಕೆ, ಸಾರಿ ಫ್ರೆಂಡ್ಸ್, ಇಷ್ಟೇ ಬರ್ತೀನಿ. ನನಗೆ ಇನ್ನೇನು ಮಾತಾಡೋಕ್ಕಾಗಲ್ಲ. ಇನ್ನೂ ಏನೇನೋ ಹೇಳಬೇಕು ಅಂತಲೇ ಬಂದೆ, ಬಟ್ ನಿಜವಾಗ್ಲೂ ಇನ್ನೇನು ಮಾತಾಡೋವಂಥ ಪರಿಸ್ಥಿತಿ ನನ್ನಿಲ್ಲ. ಸಾರಿ, ನನ್ನಿಂದ ಬೇಜಾರಾಗಿದ್ದರೆ ನಿಮ್ಮೆಲ್ರಿಗೂ, ವೀಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ಮೂಡ್ ಆಫ್ ಮಾಡಿದೆ ಅಂತ ಅನ್ಕೋತೀನಿ ನನ್ನ ಫೀಲಿಂಗ್ಸ್ನ ಹೇಳ್ಕೊಂಡು. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಕ್ಷಣಕ್ಕೆ ನನಗೆ ಯಾರ ಹತ್ರನಾದರೂ ಹೇಳ್ಕೊಂಡ್ರೆ ಏನೋ ಸಮಾಧಾನ ಅಂತ ಅನ್ನಿಸ್ಬೋದು ಅನ್ನೋ ಒಂದು ಇದ್ರ ಮೇಲೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸಾರಿ, ನನ್ನಿಂದ ಬೇಜಾರಾಗಿದ್ದರೆ. ನೆಕ್ಸ್ಟ್ ಸಿಗ್ತೀನಿ. ಅಷ್ಟೇ ಆಗಲ್ಲ ಫ್ರೆಂಡ್ಸ್ ಕೈಲಿ. ಅಳು ಬಿಟ್ಟರೆ ಆಗಲೇ ಹೇಳಿದ್ನಲ್ಲ, ಸ್ಟಾಪ್ ಮಾಡೋಕ್ಕಾಗಲ್ಲ ನನಗೆ. ಅಷ್ಟು ಬೇಜಾರು, ಅಷ್ಟು ಏನೋ ಒಂದು ಗೊತ್ತಿಲ್ಲ. ಕೂತ್ಕೊಂಡು ಅಷ್ಟೊತ್ತಿಂದ ಯೋಚನೆ ಮಾಡ್ತಾಯಿದ್ದೆ ಒಬ್ಬಳೇ. ಆ ಕಡೆ ಈ ಕಡೆ ಕೆಲಸನೂ ಏನು, ಮನೆ ಸುತ್ತ ನೋಡಿದ್ರು ಎಲ್ಲ ಗಲೀಜು, ಏನು ಮಾಡೋಕ್ಕೂ ಆಗಲ್ಲ. ಎದ್ದು ಇವಾಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋದು ಅಷ್ಟೇ, ಅಡುಗೆ ಮಾಡ್ಕೊಂಡು. ಏನೋ ಒಂದು ಸುಮ್ಮನೆ ಕೂತಂಗೆ ಕೂತಿದ್ದ, ಏನೋ ಒಂದು ಒಂಟಿತನ ಅನ್ನಿಸ್ತಾ ಇತ್ತು. ಫೀಲಿಂಗ್ ಶೇರ್ ಮಾಡೋಕ್ಕೆ ಯಾರೂ ಇಲ್ವೇನೋ ಅನ್ನಿಸ್ತಾ ಇತ್ತು. ತುಂಬ ಒಳಗಡೆನೇ ಏನೋ ಒಂಥರ ನನ್ನಷ್ಟು ನಾನೇ ಯಾಕೋ ನಿನ್ನೆ ಮೊನ್ನೆಯಿಂದನೂ ಇದೇ ಫೀಲ್ ಐತೈತೆ, ಗೊತ್ತಿಲ್ಲ. ಈಗ ಅವರು ನಾನು ಕೂತ್ಕೊಳ್ಳುವ, ಮಾತಾಡುವ, ಗಂಟೆ ಗಂಟೆ ಮಾತಾಡ್ತಿದ್ದೋ, ಹಂಗೆ ಹಿಂಗೆ ಅಂತ. ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಅವರು ಜಾಸ್ತಿ ಸಿಗ್ತಿಲ್ವ ಮಾತಿಗೆ. ನನಗೆ ಏನು ಒಂಥರ ಒಳಗಡೆ ಫೀಲಿಂಗ್ ಆಗ್ತಿದೆ 2-3 ದಿನದಿಂದ, ಗೊತ್ತಾಗ್ತಾ ಇಲ್ಲ, ತುಂಬ ಬೇಜಾರಾಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ಸಿಗ್ತೀನಿ, ಸಾಕು. ಸಾರಿ, ನನ್ನಿಂದ ಬೇಜಾರಾಗಿದ್ದರೆ. ನನ್ನ ಫೀಲಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಒಂದು ಸ್ವಲ್ಪ ಮನಸ್ಸಿಗೆ ಹಗುರ ಅನ್ನಿಸ್ತು. ಬಟ್ ನನಗೆ ಕಂಟ್ರೋಲ್ನೇ ಸಿಗಲ್ಲ. ನನಗೆ ಸಂಕಟ ದುಃಖ ಆದಾಗ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀನಿ, ಸಾಕು ಅನ್ಕೋತೀನಿ. Sorry friends.